ಈ ಸಿನಿಮಾದಲ್ಲಿ 5 ಮುಖ್ಯ ಪಾತ್ರಗಳ ಸುತ್ತ ಕತೆ ಸುತ್ತತ್ತೆ ಅಂತ ಕೇಳ್ಪಟ್ಟೆ, ಹೌದಾ?
ಹೌದು ಹೌದು ಹೌದು. ಒಂದು ಅಂದರೆ ಇದು ಅಷ್ಟೇ ಅಲ್ಲ, ಬೇರೆ ಪಾತ್ರಗಳು ಇದ್ದಾವೆ.
ಹ್ಮ್ ಹ್ಮ್
ಈಗ ಸುಜಯ್ ಶಾಸ್ತ್ರಿ ಅವ್ರ ಪಾತ್ರನೂ ಇದೆ, ಹರಿಣಿ ಶ್ರೀಕಾಂತ್ ಅವ್ರ ಪಾತ್ರನೂ ಇದೆ, ನಿಧಿ ಅವರ ಪಾತ್ರ ಇದೆ, ಶ್ರೀಹರ್ಷ ಅವ್ರ ಪಾತ್ರ ಇದೆ, ವಿನಯ್ ಅವ್ರ ಪಾತ್ರ ಇದೆ.
ಹ್ಮ್ ಹ್ಮ್ ಹೌದು ಹೌದು, ವಿನಯ್. ಹಾಂ,
ಎಲ್ಲ ಪಾತ್ರಗಳ ಸುತ್ತಮುತ್ತ ನಡೆಯುವ ಒಂದು ಕಥೆ.
ನಿಮಗೆ ಈ ಸಿನಿಮಾ ಮಾಡಿದ ಮೇಲೆ ಬಹಳ ಕಾಡಿತ್ತಂತೆ ಈ ಪಾತ್ರ, ಹೌದಾ?
ಹೌದು, ನಾನು ಮಾಡೋಕ್ಕಿಂತ ಮುಂಚೆನೂ ಸ್ವಲ್ಪ, ಏಕೆಂತಂದರೆ ನಾವು ಕೆಲವು ವಿಚಾರಗಳನ್ನು ಕೆಲವು ವಿಷಯಗಳನ್ನು ಕಲ್ಪಿಸ್ಕೊಂಡು ಮಾಡಬೇಕಾಗುತ್ತೆ. ನಿಜ ಹೌದು, ಆಗಲೇಬೇಕಲ್ಲ, ಆಗಲೇ ಯಾವ ಅದು ಒಳ್ಳೇದಕ್ಕೂ ಇನ್ವಾಲ್ವ್ ಆಗಬೇಕು, ಕೆಟ್ಟದಕ್ಕೂ ಇನ್ವಾಲ್ವ್ ಆಗಬೇಕು.
ತುಂಬ ಇನ್ವಾಲ್ವ್ ಆಗಿರ್ತೀರಲ್ಲ. ಹಾಂ ಹಾಂ, ಕರೆಕ್ಟ್ ಕರೆಕ್ಟ್,
ನಾನೊಂದು ಗಿಡ ಕತ್ತರಿಸ್ಬೇಕಾದ್ರೆ ಯಾವುದೋ ಒಂದು 20 ಸರಿ ಯೋಚನೆ ಮಾಡಿರ್ತೀನಿ, ಅಯ್ಯೋ ಪಾಪ ಇಷ್ಟದ ಬೆಳೆದ್ಬಿಟ್ಟಿದೆ, ತುಂಬ ಚಿಕ್ಕದಾಗಿ ಕಟ್ ಮಾಡಬೇಕಾಯ್ತು, ಇವಾಗ ಇದು ಕಟ್ ಮಾಡಲಿಲ್ಲ ಅಂದರೆ ಇದು ಮೇಲಕ್ಕೆ ಹೋಗಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿ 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 ಕೊನೆಗೆ ಒಂದು 3 ಇಂಚ್ ಬಿಟ್ಬಿಟ್ಟು ಕಚಕ್ಕಂತ ಕತ್ತರಿಸ್ಬಿಡ್ತೀವಿ. ಯಾಕಂದರೆ ಅದು ಮೇಲಕ್ಕೆ ಹೋಗಲಿ ಅನ್ನೋ ದೃಷ್ಟಿಯಿಂದ.
ಹೋಗ್ಲಿ ಅಂತ.
ಹಂಗೆ ಮಾತ್ರ ಗೊತ್ತು ನಮಗೆ ಕತ್ತರಿಸೋದು ಅಂದರೆ.
ಕರೆಕ್ಟ್, ಹೌದು
ಇಲ್ಲಿ ಏನು ಬೇರೆ ಕತ್ತರಿಸೋದು ಬೇರೆ ಥರನೇ ಇದೆ ಇಲ್ಲಿ.
ಸರ್.
ಏನು
ಒಬ್ಬರೇ ಇರ್ತೀರಾ ನೀವು? ನಮಗೆ ಸ್ಕ್ರೀನಲ್ಲಿ ನೋಡಿದಾಗ, ಈ ಟ್ರೈಲರಲ್ಲಿ ನೋಡಿದಾಗ ಒಬ್ಬರೇ ಕಾಣ್ತೀರಾ, ಫ್ಯಾಮಿಲಿ ಇರಲ್ವಾ?
ಹಾಂ ಹೌದು, ಪಾಪ ಅದಕ್ಕೆ ಆಸೆ ಪಡ್ತಾನೆ, ಅದು ಬಂದು ಬರುತ್ತೆ, ಆದರೆ ಸಿಗಲ್ಲ ಅವನಿಗೆ.
ನಿಮ್ಗೊಂದು ಲವ್ ಟ್ರ್ಯಾಕು ಇತ್ತಂತೆ. Okay okay
ಅದು ಅವ್ರಿಗೆ ಸಿಗಲ್ಲ, ನನಗೆ ಸಿಗುತ್ತೆ, ಅವ್ರಿಗೆ ಸಿಗಲ್ಲ ಅಷ್ಟೇ. ಪಾಪ ಒಂದು ಸಣ್ಣ, ತುಂಬ ಸಣ್ಣದು ರೀ ಅವನಿಗೆ.
okay
ಹಾಂ, ಇಡ್ಲಿ ನಾನು ದೋಸೆ ನಾನು ರುಬ್ತೀನಿ, ಪಕ್ಕದಲ್ಲಿ ಒಬ್ಬಳು ಬಂದು ಕೂತ್ಕೊಂಡು ಚಟ್ನಿ ರುಬ್ಬಿಟ್ರೆ ಆಹಾ ಇಬ್ಬರು ಜೊತೆಗೆ ಬಡಿಸ್ಬೋದಲ್ಲ ಅಂತ ಅಷ್ಟೇ ರೀ ಪಾಪ ಒಂದು.
okay okay.
ಅದೊಂದೂ ಈಡೇರಕ್ಕೆ ಬಿಡಲ್ಲ. ಅಯ್ಯೋ ಎಳೆದು ಎತ್ತಿ ಹಿಂಗೆ ಎತ್ತಿ ಬಡ್ದು ಬಿಡ್ತಾರೆ ಡಬಾರ್ ಅಂದ್ಬಿಟ್ಟು. ಅದು ಯಾರು ಬಡಿತಾರೆ, ಯಾಕೆ ಬಡಿತಾರೆ, 16 ಮೇಲೆ ನೋಡಿ.
ಗೊತ್ತಾಯ್ತಲ್ಲ ಸರ್, ನಿಮ್ಮ ಕತೆ ಏನು, ನಿಮ್ಮ ಕ್ಯಾರೆಕ್ಟರ್ ಏನು, ನಿಮ್ಮ ಫ್ಯಾಮಿಲಿ ಕತೆ ಏನು ಸಿನಿಮಾಲಿ?
ಫ್ಯಾಮಿಲಿ ಇರುತ್ತೆ, ಅವನ ಕಷ್ಟದಲ್ಲಿರ್ತಾನೆ, ಜೊತೆಗೆ ಡ್ಯೂಟಿ.
ಹ್ಮ್ ಹ್ಮ್ ಹ್ಮ್
ನಾವು ಯೂಶ್ವಲಿ ನಾನು ಆಗಲೇ ಯಾರಿಗೂ ಮಾತಾಡುವಾಗ ಹೇಳ್ತಾ ಇದ್ದೆ, ಅಂದರೆ ಈ ಗೌರ್ಮೆಂಟ್ ಆಫೀಷಿಯಲ್ಸ್ನ ನಾವು ತೀರಾ ಅಂದರೆ ಅವರು ನಮ್ಮ ಕೆಲಸ ಮಾಡಬೇಕು ಅನ್ನುವ ಧೋರಣೆಯಲ್ಲಿ ನಾವು ಅವ್ರ ಜೊತೆ ವ್ಯವಹರಿಸ್ತಿರ್ತೀವಿ.
ಹ್ಮ್ ಹ್ಮ್
ಆದರೆ ಅವ್ರಿಗೆ ಅವ್ರದ್ದೇ ಆದ ಪ್ರೆಷರ್ಗಳಿರ್ತವೆ, ಅವ್ರಿಗೆ ಅವ್ರದ್ದೇ ಆದ ಫ್ಯಾಮಿಲಿ ಇರುತ್ತೆ, ಅದನ್ನು ಮರೆತು ಬಿಟ್ಟಿರ್ತೀವಿ ನಾವು.
ಹ್ಮ್ ಹ್ಮ್ ಈ ಸಿನಿಮಾದಲ್ಲಿ ಇನ್ನೊಂದು ಯಂಗ್ ಕಪಲ್ ಕೂಡ ಇದೆ ಅಂತ ಹೇಳ್ಬಿಟ್ಟು, ಸೊ ಇನ್ನೊಂದು ಲವ್ ಸ್ಟೋರಿ, ಇನ್ನೊಂದು ಲವ್ ಟ್ರ್ಯಾಕು ನಡೀತಾ ಇರತ್ತೆ at the same.
ಹೌದು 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 ಹೌದು, ಅದೇ main love story,
ಅವ್ರದ್ದೇ ಮೇನು.
ಅವರೇ ಅದರಲ್ಲಿ ಅವರೇ
ಓಕೆ ಓಕೆ, ಹಾಂ, ನಿಧಿ ವಿನಯ್ದು.
ಅದೇ ಮೇನ್ ಲವ್ ಸ್ಟೋರಿ. ನಿಧಿ ಅಂತ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ವಿನಯೂ ಅಷ್ಟೇ, ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ.
ಓಕೆ, ಅದೊಂದು ಬೇರೆ ಸ್ಟೋರಿ ನಡೀತಾ ಇರುತ್ತೆ, ಇದಕ್ಕೆ ಲಿಂಕ್ ಆಗುತ್ತೆ, ಹಾಗೆ
ಅದು
ಎಲ್ಲ ಹೋಟ್ಲಿಗೆ ಲಿಂಕ್ ಆಗುತ್ತೆ, ಎಲ್ಲ ದೋಸೆ ದೋಸೆ ಹೆಂಚಿನ ಮೇಲೆ ಎಲ್ಲ ಲಿಂಕ್
ಎಲ್ಲವೂ ಅಲ್ಲೇ,
ಲಿಂಕ್
ಆಗಿಬಿಡ್ತದೆ.
ಎಲ್ಲವೂ ಅಲ್ಲೇ,
ಆಗ್ಬಿಡುತ್ತೆ.
ಹ್ಞೂ
ಎಲ್ಲವೂ ಅದೇ.
ಈ ಸಿನಿಮಾದಲ್ಲಿ ಪ್ರತಿಯೊಂದು ಪ್ಲೇಸ್ ಕೂಡ ಒಂದು ಕ್ಯಾರೆಕ್ಟರ್ ಆಗಿ ಬಿಂಬಿಸುತ್ತೆ ಅಂತ ಹೇಳ್ಬಿಟ್ಟು ಅಲ್ವಾ?
ಹೌದೌದು, ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಈ ಸ್ಟೇಷನ್ ಮೃಗವಧೆ ಸ್ಟೇಷನ್ ಆಗ್ಬೋದು, ಅದನ್ನು ಯಾಕಂದರೆ ಅಲ್ಲೇ ಮಾಡ್ತೀವಿ ಅಂತಂದರೆ ಅಲ್ಲಿನ ಸ್ಟೇಷನ್ಸ್ಗಳು ಒಂದು ತಾಲ್ಲೂಕು ಲೆವೆಲ್ ಸ್ಟೇಷನ್ ಆಗಿರ್ತದೆ.
ಹ್ಮ್ ಹ್ಮ್ ಹಾಂ,
ಆಮೇಲೆ ನಮ್ಮದು ಹೋಟ್ಲು ವಿಚಾರ ಆಗ್ಬೋದು, ಹೋಟ್ಲು ಆಮೇಲಿಂದ ಅದನ್ನೆಲ್ಲ ಕ್ರಿಯೇಟ್ ಮಾಡಿರೋದೆ ಅವರು, ಯಾರು ಇದ್ದದ್ದನ್ನೇನು ಮಾಡೋಕ್ಕೋಗಿಲ್ಲ.
ಓಕೆ. ಹ್ಮ್ ಹ್ಮ್
ಪಾಪ ಹರ್ಷ ಮತ್ತು ಅವ್ರ ಟೀಮು, ಅವ್ರ ಮಿಸಸ್ ಶ್ರುತಿ ಅವರೆಲ್ಲ ನಮ್ಮದು ಯಾವಾಗ ಶೆಡ್ಯೂಲ್ ಶುರುವಾಗಿನ ಮುಂಚಿನ 15 ದಿವಸ ಹೋಗಿ ಅವ್ರ್ಯಾರೋ ಮೇಳಿಗೆ ಪುಣ್ಯಾತ್ಮರು, ಏ ಇದು ಎಲ್ಲಿ ಬೇಕು ಇಲ್ಲಿ ಇಲ್ಲೇ ಮಾಡಿರಿ ಅಂತ ಅಲ್ಲೇ ಕೊಟ್ಟು ಜಾಗ ಕೊಟ್ಟವರು.
ಹ್ಮ್ ಹ್ಮ್
ಅದಕ್ಕೆ ಈ ಜಾಗನೇ ಯಾಕೆ ಬೇಕು ಅಂದಿದ್ದಕ್ಕೆ ಅವ್ರಿಗೊಂದು ಕತೆ ಹೇಳಿ.
ಹ್ಞೂ
ಅವ್ರಿಗೆ ಯಾಕೆ ಈ ಜಾಗನೇ ಯಾಕೆ ಬೇಕು ಎಂತ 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 ಹೇಳೋದು ಅಂತ.
ಹಾ
ಇಲ್ಲ ನೋಡಿ, ಊರಂದರೆ ಅಲ್ಲಿಗೊಂದು ಸಣ್ಣದಾಗಿ ಒಂದು ಬಸ್ ಸ್ಟ್ಯಾಂಡ್ ಬರ್ತದೆ, ಒಂದು ದೇವಸ್ಥಾನ ಬೇಕು, ಅದ್ರ ಗಂಟೆ ಶಬ್ದ ಕೇಳಬೇಕು, ಮತ್ತೆ ಹಂಗೆ ಬರಬೇಕು, ಜನ ಹೋಗಬೇಕು ಬರಬೇಕು, ಅದು ಮೂರು ದಾರಿ ಕೂಡುವಂಥದ್ದು ಬೇಕು ಅಂತ. ಹಾಂ ಆಯ್ತು ಆಯಿತು, ಏ ಮಾಡಿ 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 ಅಂತ. ಅಂದರೆ ಆ ಥರ ಅಂದರೆ ನಿಮ್ಗೆ ಅವರೊಂದು 15-20 ದಿವ್ಸಕ್ಕೆ ಮುಂಚೆ ಹೋಗಿ ಅಲ್ಲಿ ಕೆಲಸ ಮಾಡಿ, ಅದು ಒಟ್ಟು ಆ ಒಟ್ಟು ಮಲೆನಾಡಿನ ಇದಕ್ಕೆ ಪರಿಸರಕ್ಕೆ ಇದು ಹಿಂಗೆ ಮರ್ಜಾಗುತ್ತೆ, ಸಪ್ರೇಟ್ ಅಂತ ಅನ್ಸಲ್ಲ.
ಹಾ ವಾವ್.
ತುಂಬ ಸಾಮಾಜಿಕ, ಸರಳ, ಸುಂದರ, ಈ ಥರದ್ದು ಸ್ವಲ್ಪ ಜಾನಪದ.
ಸರ್, ಯಾವ ಯಾವ ಜಾನರ್ ಸಿನಿಮಾ ಇದು ಅಂತ ಹೇಳ್ಬೋದು? ನಮ್ಮ ಕನ್ನಡದಲ್ಲಿ ಇಲ್ಲಿವರೆಗೂ ಈ ಥರದ ಒಂದು ಮರ್ಡರ್ ಮಿಸ್ಟ್ರಿ ಅಥವಾ ಸಸ್ಪೆನ್ಸ್ ಥ್ರಿಲ್ಲರ್ ಈ ಥರ ಸಿನಿಮಾಗಳು ಬಂದಿರೋದಾದ್ರೆ ಇಂಥ ಒಂದು ಕ್ಯಾಟಗರಿ ಜಾನರ್ ಸಿನಿಮಾ ಅಂತ ಹೇಳ್ಬೋದಾ?
ಅದು ಏನು ಮಿಸ್ಟ್ರಿ ಫಸ್ಟ್ ಇದಾವೆಲ್ಲ ಬಂದಿಲ್ಲ ಅಂತಲ್ಲ, ಬಂದಿದ್ದಾವೆ.
ಹ್ಮ್.
ಇದೊಂಥರ ಫ್ಯಾಮಿಲಿ ಎಮೋಷನಲ್ ಮಿಸ್ಟ್ರಿ ಮರ್ಡರ್ ಅಂತ ಹೇಳ್ಬೋದಪ್ಪ.
<laughs> ಸೂಪರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.